ನಮಸ್ಕಾರ. ಎಪ್ಪತ್ತೊಂಬತ್ತನೆಯ ಸ್ವಾತಂತ್ರ್ಯೋತ್ಸವದ ಗಣಕರಂಗ ಕಥಾಸ್ಪರ್ಧೆಯಲ್ಲಿ ಗಣಕರಂಗ ಧಾರವಾಡ ಆಯೋಜಿಸಿರುವ ಪ್ರಸಂಗಗಳು ಕಥಾಸ್ಪರ್ಧೆಯಲ್ಲಿ ನಾನು ಅಭಿನಂದನ್ ಎಂ ಮಂಡ್ಯದಿಂದ. ನನ್ನ ಕಥೆಯ ಹೆಸರು ಆದರ್ಶವಾದಿ. ಹೀಗೊಂದು ಸಂಜೆ ನಾನು ನನ್ನ ಬೈಕನ್ನೇರಿ ಹೋಗುತ್ತಿರುವ ಸಂದರ್ಭದಲ್ಲಿ ಆ ರಸ್ತೆಯ ತಿರುವಿನಲ್ಲಿ ಅಕಸ್ಮಾತ್ತಾಗಿ ರಸ್ತೆ ದಾಟುತ್ತಿರುವಾಗ ಓರ್ವ ವ್ಯಕ್ತಿ ಕೆಳಗೆ ಬಿದ್ದು ಬಿಟ್ಟ. ಆ ವ್ಯಕ್ತಿಯ ಮುಖ ಸ್ವಲ್ಪ ಮಸುಕಾಗಿ ಕಾಣುತ್ತಿತ್ತು. ಆ ಸ್ಥಳದಲ್ಲಿ ಮಬ್ಬುಗತ್ತಲು ಬೇರೆ. ಸೂಕ್ತ ವಿದ್ಯುತ್ ಕಂಬಗಳಿಲ್ಲದೆ ಇರುವ ಒಂದೇ ಕಂಬದಲ್ಲಿ ಬೆಳಕು ಮತ್ತೆ ಮತ್ತೆ ಹೋಗಿ ಬಂದು ಮಾಡುತ್ತಿತ್ತು. ನಾನಂದುಕೊಂಡೆ, ಏನಪ್ಪ ಸಂಜೆ ಆಯ್ತೆಂದರೆ ಸಾಕು ಆ ರಸ್ತೆಯ ಕುಡುಕರ ಹಾವಳಿ, ಕುಡಿದು ತೂರಾಡುವುದೇನು, ತೂರಾಡಿ ಬೀಳುವುದೇನು, ಬಿದ್ದು ಹೊರಳಾಡಿ ಹೇಳುವುದೇನು, ನೋಡಿ ನನಗಂತೂ ಸಾಕಾಗಿತ್ತು. ಆ ರಸ್ತೆಯ ಕುಡುಕರದೆಲ್ಲ ಇದೇ ಹಣೆ ಬರಹ ಎಂದು ಮನಸ್ಸಿನಲ್ಲಿ ಅಂದುಕೊಂಡು ನಾನು ಹೊರಟೆ. ಮರುದಿನ ಅದೇ ಮಾರ್ಗದಲ್ಲಿ ಬರುವಾಗ ಮುಸ್ಸಂಜೆಯ ಐದು ಗಂಟೆಯ ಸಮಯ. ಪ್ಲಾಸ್ಟಿಕ್ ಚೇರಿನ ಮೇಲೆ ಕುಳಿತ ಚೇರಿಗೆ ಎರಡು ಕೈಗೆ ಸಹಾಯಕವಾಗುವ ಕೋಲುಗಳನ್ನು ಒರಗಿಸಿಟ್ಟಿದ್ದ ಆ ವ್ಯಕ್ತಿಯ ಮುಖವನ್ನು ಕಂಡು ಅದೇ ವ್ಯಕ್ತಿಯಲ್ಲವಾ ನಿನ್ನೆ ಬಿದ್ದದ್ದು ಎಂದುಕೊಂಡು ಆತನ ಬಳಿಗೆ ತೆರಳಿದೆ. ಯಾಕೋ ಗೊತ್ತಿಲ್ಲ, ಆತನ ಜೊತೆ ಮಾತನಾಡುವ ಮನಸ್ಸಾಯಿತು. ಹತ್ತಿರ ಹೋಗಿ ನಮಸ್ಕಾರ ಎಂದೆ. ಪ್ರತಿಯಾಗಿ ನಮಸ್ಕಾರ ಸ್ವಾಮಿ ಅಂದ ಆ ವ್ಯಕ್ತಿ. ನಿಮ್ಮ ಹೆಸರೇನು? ಸಣ್ಣಪ್ಪ. ಯಾವೂರು? ಇಲ್ಲೇ ಪಕ್ಕದ ಇಂಡುವಾಳು ಸ್ವಾಮಿ. ಎಳನೀರು ಅಂಗಡಿ ನಿಮ್ದೇನಾ? ಹೌದು. ದಿನಕ್ಕೆ ಎಷ್ಟು ವ್ಯಾಪಾರ ಮಾಡ್ತೀರಿ? ಏಳ್ನೂರರಿಂದ ಒಂದು ಸಾವಿರ ರೂಪಾಯಿ ಸ್ವಾಮಿ. ಮಳೆಗಾಲ ಚಳಿಗಾಲದಲ್ಲಿ ಕಮ್ಮಿ, ಬೇಸಿಗೆಯಲ್ಲಿ ಸ್ವಲ್ಪ ಜಾಸ್ತಿ ದುಡ್ಕೋಬಹುದು. ನಿಮ್ಮ ಕಾಲಿಗೆ ಏನಾಯಿತು ಅಂದೆ. ಗ್ಯಾಂಗ್ರೀನು ಸ್ವಾಮಿ. ಹೌದಾ? ಹ್ಮ್. ಹೀಗೆ ನಮ್ಮಿಬ್ಬರ ಸಂಭಾಷಣೆಯಲ್ಲಿ ಮುಂದುವರೆದ ಸಣ್ಣಪ್ಪ, ನೋಡಿ, ನೀವು ನನಗಿಂತ ಸ್ವಲ್ಪ ಚಿಕ್ಕವರಿದ್ದೀರಿ, ನೀವು ಓದ್ಕೊಂಡಿರೋರು, ನನಗೆ ಹೆಬ್ಬೆಟ್ಟು ಬಿಟ್ಟರೆ ಅಕ್ಷರ ಬರೆಯೋಕೆ ಬರೋದಿಲ್ಲ. ನಿಮ್ಮ ನೋಡಿದಾಗ ನನ್ನ ಬದುಕಿನ ಬಗ್ಗೆ ಒಂದೆರಡು ಮಾತು ಹೇಳಬೇಕು ಅಂತ ಅನ್ನಿಸ್ತು. ಹೇಳಲೇ ಎಂದಾಗ ನಾನು ಕುತೂಹಲದಿಂದ ಅವರತ್ತ ದಿಟ್ಟಿಸಿದೆ. ಬದುಕು ತುಂಬ ದೊಡ್ಡದು ಅಲ್ಲ, ಚಿಕ್ಕದು ಅಲ್ಲ, ನಾವು ಅಂದ್ಕೊಂಡಂಗೆ ಇರುತ್ತೆ. ನಮ್ಮದು ಚಿಕ್ಕ ಕುಟುಂಬ. ನನ್ನ ಹೆಂಡತಿ ಸಾಕಿ ಅಂತ, ಅವಳ ಆಧಾರ್ ಕಾರ್ಡ್ನಲ್ಲಿ ಸಾಕಮ್ಮ ಅಂತ ಐತೆ. ನನಗೆ ಒಂದು ಗಂಡು ಒಂದು ಹೆಣ್ಣು.
ಅರ್ಧ ಎಕರೆ ಜಮೀನು ನಮ್ಮಪ್ಪನಿಂದ ಬಳುವಳಿಯಾಗಿ ಬಂತು. ಪುಟ್ಟ ಮನೆಯಲ್ಲಿ ಮರ್ಯಾದೆಗೆ ಬಾಳುತ್ತಾ ವರ್ಷಕ್ಕೆರಡು ಬೆಳೆ ಭತ್ತ ರಾಗಿ ಬೆಳೆಯುತ್ತಾ ಜೀವನ ಮಾಡಿಕೊಂಡು ಹೋಗ್ತಾ ಇದ್ದೆ. ನನ್ನ ಮಕ್ಕಳು ಚೆನ್ನಾಗಿ ಓದ್ತಾ ಇದ್ರು. ಸರ್ಕಾರಿ ಶಾಲೆಗೆ ಫಸ್ಟ್ ಅಂತ ಹೇಳಿ ನಾನು ಅವ್ರಿಗೆ ಪ್ರೈವೇಟ್ ಸ್ಕೂಲ್ಗೆ ಹಾಕ್ಲೇ ಇಲ್ಲ. ಯಾಕಂದರೆ ಅಷ್ಟೊಂದು ನನ್ನ ಹತ್ರ ಕಾಸು ಕೂಡ ಇರಲಿಲ್ಲ. ನನ್ನ ಪರಿಸ್ಥಿತಿನ ಅರ್ಥ ಮಾಡಿಕೊಂಡು ನನ್ನ ಮಕ್ಕಳು ಚೆನ್ನಾಗಿ ಓದಿದ್ರು. ವಯಸ್ಸಿಗೆ ಬರ್ತಿದ್ದಂಗೆ ಹೆಣ್ಮಕ್ಳು ಮಡ್ಲಿನ ಕೆಂಡ ಇದ್ದಂಗಲ್ವ ಸ್ವಾಮಿ, ಅದೇನೋ ಡಿಗ್ರಿ ಓದ್ತಿದ್ದಂಗೆ ಮಗಳನ್ನು ಸರೀಕರ ಮಾತಿಗೆ ಬೆಲೆ ಕೊಟ್ಟು ಒಳ್ಳೆಯ ಮನೆಗೆ ಮದುವೆ ಮಾಡಿಕೊಟ್ಟೆ ಸ್ವಾಮಿ. ಹಿರಿಕರು ಹೇಳ್ತಾರಲ್ಲ, ಹೆಣ್ಣು ಕೊಡುವಾಗ ವಂಶಿಕರ ಮನೆಗೆ, ತರುವಾಗ ಬಡವರ ಮನೆಯಿಂದ ಹಾಗೆ ಮಾಡಿಕೊಟ್ಟೆ. ಅವಳು ಚೆನ್ನಾಗಿದ್ದಾಳೆ. ಆದರೆ ಮಗ ಡಿಗ್ರಿ ಓದಿ ನಮ್ಮನ್ನು ಸಾಕದೆ ಸಹವಾಸ ದೋಷದಲ್ಲಿ ಪೋಲಿ ಬಿದ್ದುಬಿಟ್ಟ. ಏನು ಮಾಡೋದು, ನಮ್ಮ ಹಣೆ ಬರಹ. ಕುಡ್ಕೊಂಡು ಮನೆಗೆ ಬರೋದು, ಕೆಟ್ಟದಾಗಿ ಮನೆಯಲ್ಲಿ ಬೈಯೋದು, ಹೀಗೆ ಇದನ್ನು ನೋಡಿ ಕೊರಗಿ ನನ್ನ ಹೆಂಡತಿ ಸತ್ತೋದ್ಲು. ಅವಳ ಉಳಿಸ್ಕೊಳ್ಳೋಕ್ಕೆ ಸಾಲ ಮಾಡಿದೆ, ಸಾಲ ತೀರ್ಸಕ್ಕಾಗದೆ ಜಮೀನು ಮಾಡಿದೆ. ನಾನು ಅದೇ ಚಿಂತೆಯಲ್ಲಿ ಸರಿಯಾಗಿ ಊಟ ಮಾಡದೆ ಯೋಚನೆ ಮಾಡ್ತಾ ಬಿ ಪಿ ಶುಗರ್ ಬರ್ಸ್ಕೊಂಡು ಸರಿಯಾಗಿ ಮಾತ್ರೆ ನುಂಗದೆ ಹಾಗೆ ಸುಮ್ಮನೆ ಎಡವಿದ ಬೆರಳು ಗಾಯವಾಗಿ ಕೀವು ತುಂಬಿ ಕಾಲಿಗೆ ತಗುಲಿ ಗ್ಯಾಂಗ್ರೀನ್ ಆಗಿ ಅಂಗವಿಕಲನಾದೆ. ಕೆಲವು ಸಮಯ ಸಾಯಲು ನಿರ್ಧರಿಸಿದೆ. ಆದರೆ ಮಗಳ ಮುಖ ನೋಡಿ ಸುಮ್ಮನಾದೆ. ನನ್ನ ಒಳ್ಳೆತನಕ್ಕೆ ಊರವರ ಗ್ರಾಮಸ್ಥರ ಸಹಾಯದಲ್ಲಿ ಎಳನೀರು ಅಂಗಡಿ ತೆರೆದೆ. ಅಷ್ಟೋ ಇಷ್ಟೋ ವ್ಯಾಪಾರವಾಗ್ತಿದೆ. ಸಂಜೆ ಆಯ್ತೆಂದರೆ ಕಣ್ಣು ಸ್ವಲ್ಪ ಮಸುಕಾಗುತ್ತದೆ. ಕೆಲವೊಮ್ಮೆ ರಸ್ತೆಯ ಗುಂಡಿಗಳು ಕಾಣದೆ ಬಿದ್ದು ಎದ್ದಿದ್ದೇನೆ, ಎಬ್ಬಿಸಿರುವವರು ಇದ್ದಾರೆ. ಕೆಲವರು ಅನ್ಕೋತಾರೆ ಕುಡಿದಿರಬೇಕು ಅಂತ. ನಾನು ಅಂಥವನಲ್ಲ ಸ್ವಾಮಿ, ಅದು ಅವರವರ ಭಾವಕ್ಕೆ ಬಿಟ್ಟದ್ದು ಎಂದಾಗ ನನ್ನ ಮನಸ್ಸಿಗೆ ಕಸಿಬಿಸಿಯಾಗಿದ್ದಂತೂ ನಿಜ. ಛೇ, ಇಂಥ ಒಳ್ಳೆ ಮನುಷ್ಯನಿಗೆ ನನ್ನ ಮನಸ್ಸಿನಲ್ಲಿ ಏನೇನೋ ಅಂದ್ಕೊಂಡ್ಬಿಟ್ನಲ್ಲ ಎನಿಸಿದ್ದು ಸುಳ್ಳಲ್ಲ. ನಾವು ಮನುಷ್ಯರಾಗಿ ಹಲವರ ವಿಷಯದಲ್ಲಿ ಬೇಗ ನ್ಯಾಯಾಧೀಶರಾಗಿ ಬಿಡುತ್ತೇವೆ, ಆದರೆ ನಮ್ಮ ವಿಚಾರದಲ್ಲಿ ನ್ಯಾಯವಾದಿಯಾಗಿ ಬಿಡುತ್ತೇವೆ. ಕೆಲವು ಸಂದರ್ಭಗಳಲ್ಲಿ ನಾವು ಹಲವು ಜನರನ್ನು ಕಂಡಾಗ ಕೆಲಸವಿಲ್ಲವೆಂದು ಕೂರುವ, ಸಿಕ್ಕಿರುವ ಕೆಲಸದಲ್ಲಿ ನೆಪ ಹುಡುಕುವ, ಅಸಮಾಧಾನದಲ್ಲಿ ಪರಿತಪಿಸುವ ಜನರ ಕಂಡಾಗ ಬಹುಶಃ ಮಾದರಿಯ ಬದುಕು ಸಣ್ಣಪ್ಪನದು ಎಂದು ಎನಿಸದಿರದು. ಕೆಲವು ಸಂದರ್ಭಗಳಲ್ಲಿ ವಯಸ್ಸಾದ ನಂತರ ಅಥವಾ ನಿವೃತ್ತಿಯಾದ ನಂತರ ಸ್ವ ಉದ್ಯೋಗಗಳಲ್ಲಿ ತಮ್ಮ ಇಚ್ಛಾನುಸಾರ ತೊಡಗಿಕೊಂಡರೆ ಯಾರಿಗೂ ಯಾವುದಕ್ಕೂ ಹೊರೆ ಎನಿಸದು. ಪೆನ್ಷನ್ ಬರಲಿ ಬರದಿರಲಿ, ಕುಗ್ಗದೆ ಸೋಲದೆ ಅಂಜದೆ ಯಾರ ಹತ್ತಿರವೂ ಕೈ ಚಾಚದೆ ತನಗೆ ಇಷ್ಟವಾದ ಕೆಲಸದಲ್ಲಿ ತೊಡಗಿಕೊಂಡರೆ ಮನಸ್ಸಿಗೂ ಸಂತೃಪ್ತಿ, ದೇಹಕ್ಕೂ ವಿಶ್ರಾಂತಿ, ಜೇಬು ಕೂಡ ಭರ್ತಿ ಅಲ್ಲವೇ ಎಂಬ ಭಾವನೆಯಲ್ಲಿ ಆದರ್ಶವಾದಿಯಾದ ಸಣ್ಣಪ್ಪ. ಧನ್ಯವಾದಗಳು.